ಕಾರಣವಾಗುವಂತಹ ದು ದು ಅಂದ್ರೆ ದುರ್ವೃತ್ತಿಗಳನ್ನ ತೊರೆದದ್ದೇ ಆದರೆ ಅಲ್ಲಿ ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ ಸಹಜವಾಗಿ ಆಗುತ್ತೆ. ಇವೆಲ್ಲವನ್ನ ಪಾಲನೆ ಮಾಡಿದ್ರೆ ಸಹಜವಾಗಿ ಅಂತರಂಗನೂ ಶುದ್ಧಿ ಆಗುತ್ತೆ, ಬಹಿರಂಗನೂ ಶುದ್ಧಿ ಆಗುತ್ತೆ ಅಂತ ಬಸವಣ್ಣ ಹೇಳ್ತಾರೆ ಅಲ್ವಾ? ನಾವು ಎಷ್ಟೋ ಸತಿ ಬಹಿರಂಗವಾಗಿ ಸ್ನಾನ ಮಾಡ್ತೀವಿ, ಶುದ್ಧಿ ಆಗುತ್ತೆ ಅಷ್ಟೇ, ಅಂತರಂಗವಾಗಿ ಸ್ನಾನ ಮಾಡಲ್ಲ. ನಾವು ಎಷ್ಟೋ ಸತಿ ನಂಗೆ ಹೇಳ್ತಾ ಇದ್ದಾರೆ ಫೋನ್ ಮಾಡ, ಯತೀಶ್ ಇವತ್ತು ಸತ್ಸಂಗ ಬರಕ್ಕಾಗಲ್ಲ, ಮನೆ ತೊಳಿತಾ ಇರ್ತೀವಿ. ಕೆಲವು ಅಂತ ಫೋನ್ ಮಾಡಂಗೆಲ್ಲ ಆಗ್ಲೇ ಮನೆ ತೊಳೆದಿರ್ತೀನಿ, ಮನೆ ಕ್ಲೀನ್ ಮಾಡ್ತಿರ್ತೀನಿ ಅಂತ ಹೇಳ್ತಿರ್ತಾರೆ. ನಾನು ಅನ್ಕೊಂತಿರ್ತೀನಿ, ಬರೀ ಮನೆ ಎಲ್ಲ ಕ್ಲೀನ್ ಮಾಡಿದ್ರೆ ಏನು ಬಂತು, ಮನಸ್ಸು ಫಸ್ಟ್ ಕ್ಲೀನ್ ಮಾಡ್ಕೊ.
ಹೇಳಕ್ ಧೈರ್ಯ ಇಲ್ಲ, ಹೇಳಕ್ ಧೈರ್ಯ ಇಲ್ಲ, ಅದನ್ನ ಅನ್ಬೋದು,
ಆ? ಆ.
ಹೇಳೋದಂತೂ ಮಾಡಲ್ಲ.
ಹೇಳಕ್ ಧೈರ್ಯ ಇರಲ್ಲ.
ಆ.
ನೀನೇ ತೊಳ ಮನೆ ತೊಳ್ಕೊಳಮ್ಮ ಆಯ್ತು, ಮನಸ್ಸು ನಾನು ತೊಳ್ಕೊಬೋದು.
ಅಂದ್ರೆ ಅದು ಮುಖ್ಯನೇ, ಅಂತರಂಗದ ವಿಕಾಸನು ಅಂತರಂಗದ ಪರಿಶುದ್ಧತೆನೂ ಬಹಳ ಮುಖ್ಯ ಅಂತ. ಯಾಕೆ ನಾವು ಸತ್ಸಂಗ ಬರ್ಬೇಕು? ನಮ್ಮ ಅಂತರಂಗದ ಶುದ್ಧಿ ಆಗುತ್ತೆ, ಅದು ಸತ್ಸಂಗ ಬರ್ಬೇಕು ಅಲ್ವಾ? ಅದಕ್ಕೆ ಎಷ್ಟು ವಚನಗಳಿದೆ ಒಂದೊಂದು. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವರ ಮೆಚ್ಚ ಕೂಡಲ ಸಂಗಮ ದೇವ. ಆಮೇಲೆ ಎಂತ ಹೇಳ್ತಾರೆ, ಆಮೇಲೆ ಎಷ್ಟ್ ಚೆನ್ನಾಗಿ ಹೇಳ್ತಾರೆ ಬಸವಣ್ಣವರು ನೋಡ್ರಿ. ಮೊನ್ನೆ ನೀವು ಹಾ ಪಲ್ಗ ಇದ್ರಲ್ಲಿ ಆಯ್ತಲ್ಲ, ಕಾಶ್ಮೀರದಲ್ಲಿ ಪ್ರವಾಸಿಗರ ಮೇಲೆ ಆ ಭಯೋತ್ಪಾದಕರು ದಾಳಿ ಮಾಡಿದ್ರಲ್ಲ, ಅವರೆಲ್ಲ ಬಂದು ನೀವು ಹಿಂದೂಗಳ ಅಲ್ಲ, ನೀವು ಹಿಂದೂಗಳ ಇಸ್ಲಾಂನ ಎಲ್ಲ ಬಂದ್ ಬಂದು ಕೇಳಿ ಬಟ್ಟೆ ಎಲ್ಲ ಬಿಚ್ಚಿ ಅವ್ರು ಓಪನ್ ಎಲ್ಲ ಇದ್ ಮಾಡ್ತಿದ್ರಲ್ಲ. ಇಸ್ಲಾಂ ಧರ್ಮ ಇರ್ಬೋದು, ಯಾವುದೇ ಧರ್ಮ ಇರ್ಬೋದು, ದಯೆ ಇರ್ಬೇಕು. ಅದಕ್ಕೆ ಬಸವಣ್ಣ ಹೇಳ್ತಾರೆ ನೋಡ್ರಿ, ದಯವಿಲ್ಲದ ಧರ್ಮ ಅದ್ಯಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲದರಲ್ಲಿಯೂ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಮ ನಂತಲ್ಲ ದೊಲ್ಲನಯ್ಯ. ಅಂದ್ರೆ ದಯವಿಲ್ಲ ಧರ್ಮದ ಏನ್ ಬಂತು ಅಲ್ವಾ? ಹಿಂದೂ ಧರ್ಮ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಇಸ್ಲಾಂ ಇರ್ಬೋದು, ಬೌದ್ಧ ಇರ್ಬೋದು, ಜೈನ ಇರ್ಬೋದು, ಆ ಧರ್ಮದ ಮೂಲ ಏನೋ ದ ದಯವನ್ನು ಪ್ರತಿಪಾದನೆ ಮಾಡ್ಬೇಕು. ಅವನು ಮನುಷ್ಯ ಅಂತ ಅವನು ಪ್ರೀತಿಸ್ಬೇಕು, ಗೌರವಿಸ್ಬೇಕು. ದಯವಿಲ್ಲದ ಧರ್ಮ ಅದ್ಯಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರ. ಶ್ರೀಮಾತೆ ಹೇಳ್ತಾರೆ ಅಲ್ವಾ, ನಾನು ಆ ಬ್ರಹ್ಮಚಾರಿ ಆ ಬೆಕ್ಕಿಗೆ ಹೊಡಿಯಕ್ ಹೋದಾಗ ಶ್ರೀಮಾತೆ ಹೇಳ್ತಾರೆ, ನಾನು ನಾನು ಅದರೊಳಗೂ ನಾನೇ ಇದ್ದೇನೆ ಅಂತ ಹೇಳ್ತಾರೆ. ಅಂದ್ರೆ ಸಕಲ ಚರಾಚರ ವಸ್ತುಗಳಲ್ಲಿ ಭಗವಂತನೇ ಇದ್ದಾನೆ, ಹಾಗಾಗಿ ದಯೆ ಅದ್ರಲ್ಲಿ ಇರ್ಬೇಕು ಅಂತ. ಹ್ಮ್ ದಯವೇ ಧರ್ಮದ ಮೂಲವಯ್ಯ ಅಲ್ವಾ? ದಯನೇ ಟೋಟಲ್ ಧರ್ಮದ ತಿರುಳು, ದಯೆ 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 ಅಲ್ವಾ? ಕೂಡಲ ಸಂಘ ಅದಕ್ಕೋಸ್ಕರ ಅದಕ್ಕೆ ಮಾತ್ರ ಕೂಡಲ ಸಂಘ ಒಲಿತಾನೆ ಅಂತ ಬಸವಣ್ಣ ಹೇಳ್ತಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ಇದೊಂದು ಅವಾಗ ಅರ್ಥ ಆಗಿದ್ರೆ ಅಲ್ವಾ, ಆಗ ಘಟನೆ ಅದೆಲ್ಲ ಮಾಡ್ತಾ ಇರ್ಲಿಲ್ಲ ಅಲ್ವಾ? ದಯನೇ ಇಲ್ಲ, ನಿರ್ದಯಿಗಳು, ಕ್ರೂರಿಗಳು. ಉಳ್ಳವರು ಶಿವಾಲಯವನ್ನು ಹೇಳಿದ್ವಿ. ಇವನಾರವ ಇವನಾರವ ಇವನಾರವನೆಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ನೆಂದೆನಿಸಯ್ಯ, ಕೂಡಲ ಸಂಗಮ ದೇವಯ್ಯ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತ. ನಾ ಹೇಳ್ತಿದ್ದೆ, ಅವ್ ನಮ್ಮನಲ್ಲ, ನಮ್ಮ ಅಂದ್ರೆ ನಾವ್ ಎಷ್ಟು ಸಂಕೋಚಿತವಾಗಿ ಬದುಕ್ತಿರ್ತಂದ್ರೆ ಎಲ್ಲರೂ ನಮ್ಮವರೇ. ಭಾರತೀಯ ಸಂಸ್ಕೃತಿ ಹೆಂಗ್ ಹೇಳುತ್ತೆ, ವಸುದೇವ ಕುಟುಂಬಕ್ಕೂ ಇಡೀ ವಿಶ್ವವೇ ಒಂದು ಕುಟುಂಬ ಅಂತ ಹೇಳುತ್ತೆ ಅಲ್ವಾ? ಬರೀ ನಾಲ್ಕು ಜನ ಮಾತ್ರ ಕುಟುಂಬ ಅಲ್ಲ, ಇಡೀ ವಿಶ್ವವೇ ಒಂದು ಕುಟುಂಬ. ಅಂದ್ರೆ ಎಷ್ಟು ವಿಶಾಲ ಪರಿಕಲ್ಪನೆಯನ್ನ ಹಿಂದೂ ಸಂಸ್ಕೃತಿ, ಹಿಂದೂ ಸನಾತನ ಪರಂಪರೆ ಕಟ್ಕೊಡುತ್ತೆ ಅಲ್ವಾ? ಬಸವಣ್ಣ ಅದೇ ಹೇಳಿದ್ದು, ಇವನ್ ಯಾರಪ್ಪ ಅಂತ ಹೇಳ್ಬೇಡಪ್ಪ, ಅವ್ನು ನಮ್ಮವನೇ, ಜಾತಿ ಮತವನ್ನ ನೀನ್ ಮುಂದೆ ಇಟ್ಕೊಳ್ಳೇ ಬೇಡ.
ಶ್ರೀಮಾತೆಯವರು ಹೇಳಿದ್ರಲ್ಲ, ಯಾರೂ.